Hi friends, good morning. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to my channel life of Myu.
ನಾನು ನನ್ನ ಫ್ರೆಂಡ್ಸ್ ಮದುವೆನ ಅಟೆಂಡ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ನಾನು ಉಡುಪಿಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಬೆಂಗಳೂರಿಂದ ಉಡುಪಿಗೆ ನಾನು ಬಸ್ನ ಬುಕ್ ಮಾಡಿದ್ದೆ. ಮದುವೆ ಇರೋದು ಸಂಡೇ, ಹಾಗೆ ಸ್ಯಾಟರ್ಡೆ ನೈಟ್ ರಿಸೆಪ್ಷನ್ ಇದೆ. ಸೊ ಹಾಗಾಗಿ ನಾನು ಫ್ರೈಡೇ ನೈಟ್ ಹೋಗ್ತಾ ಇದ್ದೀನಿ ಇವಾಗ. ನಾಳೆ ಬೆಳಗ್ಗೆ ಅಂದರೆ ಸ್ಯಾಟರ್ಡೆ ಮಾರ್ನಿಂಗ್ ನಾನು ಉಡುಪಿಗೆ ರೀಚ್ ಆಗ್ತೀನಿ. ನಾನು ಉಡುಪಿಗೆ ರೀಚ್ ಆಗ್ತಾ ಇಲ್ಲ, ಬೆಳಗ್ಗೆ 7 ಗಂಟೆ ಆಗಿತ್ತು. ಆದರೆ ನಮ್ಮದು ಸ್ಟೇ ಬುಕ್ ಮಾಡಿದ್ದು ಉಡುಪಿಗಿಂತ ಸ್ವಲ್ಪ ದೂರ, ಅಂದರೆ ಅದು ಬೀಜಾಡಿ ಅಂತ ಕುಂದಾಪುರ ಹೋಗುವಾಗ ಸಿಗುತ್ತೆ. ಸೊ ನಾವು ಅದೇ ಬಸ್ಸಲ್ಲಿ ಅವ್ರಿಗೆ ಕೇಳಿದ್ವಿ, ಅವರು ಆ ಕಡೆ ಹೋಗುತ್ತೆ ಹೇಳಿದ್ರು. ಬ್ಯಾಂಗ್ಳೂರಿಂದ ಏನು ಹೋಗಿದ್ದೆ ನೋಡಿ, ಅದೇ ಬಸ್ಸಲ್ಲಿ ನಾನು ಬೀಜಾಡಿಗೆ ಇಳ್ಕೊಂಡೆ. ಅಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋ ಮಾಡಿಕೊಂಡು ಸ್ಟೇಗೆ ಇವಾಗ ಹೋಗ್ತಾ ಇದ್ದೀನಿ. ಇದೇ ನೋಡಿ ಗ್ಲೂ ಕ್ಲಿಚ್ ಬೀಚ್ ಕಾಟೇಜಸ್. ನಾನು ಹೋಗಿ ಸ್ವಲ್ಪ ಫ್ರೆಶ್ ಆದೆ. ಫ್ರೆಶ್ ಆಗಿ ಹಾಗೆ ಬೀಚ್ಗೆ ಹೋಗೋಣ ಬೆಳಗ್ಗೆ ಬೆಳಗ್ಗೆನೆ. ಸ್ವಲ್ಪ ಬಿಸಿಲಾಗ್ಬಿಟ್ರೆ ತುಂಬ ಸೆಕೆ ಅಂದರೆ ಸೆಕೆ ಉಡುಪಿಯಲ್ಲಿ. ಅಂದರೆ ಇವಾಗ ಆಲ್ಮೋಸ್ಟ್ ಎಲ್ಲ ಕಡೆ ಸೆಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಈವನ್ ಬೆಂಗಳೂರಲ್ಲಿ ಕೂಡ ತುಂಬ ಅಂದರೆ ತುಂಬ ಸೆಕೆ. ಉಡುಪಿಯಲ್ಲಿ ಕೇಳಬೇಕಾ, ಇನ್ನೂ ಜಾಸ್ತಿ ನಮಗೆ ಸೆಕೆ ಅಂತ ಅನಿಸುತ್ತೆ. ಬಟ್ ಈ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಈ ಸ್ಟೇ ಏನು ಕಾಟೇಜಸ್ ಇದೆ ಅಲ್ಲ, ಇದ್ರದ್ದು ಸಣ್ಣದಾಗೊಂದು ರೂಮ್ ಟೂರ್ ಕೊಡ್ತಾ ಇದ್ದೀನಿ, ನೋಡ್ಬೋದು ನೀವು. ಸಿಂಪಲ್ ಆಗಿತ್ತು, ಬಟ್ ತುಂಬ ಚೆನ್ನಾಗಿತ್ತು. ಇದು ಆ್ಯಕ್ಚುಲಿ 3 ಮೆಂಬರ್ಸ್ ಇರೋ ಅಂಥ ರೂಮು. ರೂಮಲ್ಲಿ ಕಾಟ್, TV ಅಲ್ಲದೆ ಸಣ್ಣದಾಗಿ ಒಂದು ಟೇಬಲ್ ಹಾಗೆ 2 ಚೇರ್ಸ್ ಕೊಟ್ಟಿದ್ದಾರೆ. ಹಾಗೆ ಈ ವಿಂಡೋದಲ್ಲಿ ವ್ಯೂ ನೋಡ್ಬೋದು, ಚೆನ್ನಾಗಿದೆ. ಫ್ರೆಂಡ್ಸ್, ಈ ವ್ಲಾಗಲ್ಲಿ ನಾನು ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. Because ನಾನು ಫ್ರೆಂಡ್ಸ್ ಜೊತೆ ಹೋಗಿದ್ದು, ಹಾಗೆ ಬೇರೆ ಮದುವೆಗೆ ಹೋಗಿರೋದ್ರಿಂದ ನನಗೆ ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ.
Hi guys, good morning. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವಾಗ ಉಡುಪಿಗೆ ಬಂದಿದ್ದೀನಿ. ಉಡುಪಿ ಅಂದರೆ I mean Kundapura ಹತ್ರ ಬೀಜಾಡಿ ಅಂತ, ಅಲ್ಲಿಗೆ ಬಂದಿದ್ದೀನಿ. ಇದು ಗ್ಲೂ ಕಿಚ್ ಅಂತ ಏನೋ ಹೋಮ್ ಸ್ಟೇ ನೇಮು. ತುಂಬ ಚೆನ್ನಾಗಿದೆ ಹೋಮ್ ಸ್ಟೇ. ಹಾಗೆ ಈ ವ್ಲಾಗಲ್ಲಿ ನಾನು ನನ್ನ ಫ್ರೆಂಡ್ ಮದುವೆಗೆ ಬಂದಿದ್ದೀನಿ. ಸೊ ಆ ವ್ಲಾಗ್ನ ನಾನು ಇದರಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನೋಡಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇನ್ನೂ ತುಂಬ ಒಳ್ಳೊಳ್ಳೆ ವೀಡಿಯೋಸ್, ಇನ್ಫಾರ್ಮೇಟಿವ್ ವೀಡಿಯೋಸ್, ಹಾಗೆ ಟ್ರಾವೆಲ್ ವ್ಲಾಗ್ ಎಲ್ಲ ಹಾಕ್ತೀನಿ ನಾನು. ಸೊ ನೋಡಿ, ಈ ವಿಡಿಯೋನ ಕೊನೆ ತನಕ ನೋಡಿ. ಲೈಕ್ ಮತ್ತು ಕಮೆಂಟ್ ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸ್ಟೇ ಇದೆ. ಸೊ ಈ ಕಡೆನೇ ಬೀಚು. ಈಸಿಯಾಗಿ ನೀವು ಯಾವಾಗ ಬೇಕಾದರೂ ಬೀಚಿಗೆ ಹೋಗ್ಬೋದು. ಮತ್ತು ನೋಡ್ತಾ ಇರ್ಬೋದು, ಯಾರು ಜನನೇ ಇಲ್ಲ ಆಲ್ಮೋಸ್ಟ್. ಒಂಥರ ಪ್ರೈವೇಟ್ ಬೀಚ್ ಥರನೇ ಇದೆ. ನೋಡ್ಬೋದು, ತುಂಬ ದೊಡ್ಡದಾಗಿದೆ ಪ್ರಾಪರ್ಟಿ.
ಸೊ ನೀವು ಕೂಡ ಇದನ್ನು ಚೂಸ್ ಮಾಡಿ. ಇನ್ ಕೇಸ್ ನೀವು ಆಲ್ರೆಡಿ ಇಲ್ಲಿ ಯಾರಾದರೂ ಬಂದಿದ್ದರೆ ಅದನ್ನ ಕಮೆಂಟ್ ಮಾಡಿ. ನಾನು ವೆಕೇಶನಿಗೆ ಬಂದಿಲ್ಲ, ಒಂದು ಮದುವೆ ಅಟೆಂಡ್ ಮಾಡೋಕ್ಕೋಸ್ಕರ ಬಂದಿರೋದು. ಇಲ್ಲಿ ಸ್ಟೇ ಆಗಿದ್ದೀನಿ, ತುಂಬ ಚೆನ್ನಾಗಿದೆ. ಇವಾಗಿನ ಬೆಳಗ್ಗೆ ಬಂದು ಚೆಕ್ ಇನ್ ಆಗಿರೋದು. ಸೊ ನಾನು ನಿಮಗೆ ಇದನ್ನು ರೆಫರ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ನೀವೇನಾದರೂ ಇಲ್ಲಿ ಉಡುಪಿಗೆ ಬಂದರೆ ಚೂಸ್ ಮಾಡಿ. ಹಾಗೆ ನೋಡಿ, ಇಲ್ಲಿ ಹೋಮ್ ಸ್ಟೇ ಅಲ್ವಾ, ಇಲ್ಲಿ ಒಂದು ಸಣ್ಣ ಹಟ್ ಥರ ಇದೆ. ಇಲ್ಲಿ ಆರಾಮಾಗಿ ಕುತ್ಕೊಂಡು ನೀವು ರಿಲ್ಯಾಕ್ಸ್ ಮಾಡ್ಬೋದು. Because ಸನ್ ಇದ್ರೂ ನೋಡಿ ಇಲ್ಲಿ ತಾಗಲ್ಲ ನಮಗೆ, ಫುಲ್ ಆರಾಮಾಗಿ ತಂಪಾಗಿರ್ತೀವಿ. ಹಾಗೆ ಮುಂದ್ಗಡೆ ಬೀಚ್.
ನನಗೆ ಈ ಬೀಚ್ ತುಂಬ ಇಷ್ಟ ಆಯಿತು. ಹಾಗೆ ಈ ಬೀಚ್ ನೋಡ್ತಾ ಇರ್ಬೋದು, ತುಂಬ ಸ್ಟೀಪ್ ಇಲ್ಲ, ತುಂಬ ಹಾಗೆ ಫ್ಲ್ಯಾಟ್ ಆಗಿದೆ, ಎಷ್ಟು ದೂರ ಬೇಕಿದ್ರೂ ಹೋಗ್ಬೋದು. ನಾನು ಬೀಚಲ್ಲೆಲ್ಲ ಆಟ ಆಡಲಿಲ್ಲ, ಹಾಗೆ ಸ್ವಲ್ಪ ಹೊತ್ತು ಬೀಚಲ್ಲಿ ಇದ್ದು ತಿಂಡಿ ತಿನ್ಕೊಂಡು ಬಂದೆ. ತಿಂಡಿಗೆ ದೋಸೆ ಮತ್ತು ಪೊಂಗಲ್ ಕೊಟ್ಟಿದ್ದರು, ಇದು ಕಾಂಪ್ಲಿಮೆಂಟ್ರಿ ಇತ್ತು. ತಿಂಡಿ ತಿಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ನಾನಿವಾಗ ರೆಡಿಯಾಗಿ ಹೋಗ್ತಾ ಇರೋದು ಉಡುಪಿಗೆ. ಯಾಕಂದರೆ ಇಲ್ಲಿ ತಿಮ್ಮಪ್ಪ ಹೋಟೆಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸ್ವಲ್ಪ ಜನ ಫ್ರೆಂಡ್ಸ್ ಆ ಕಡೆಯಿಂದ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಒಟ್ಟಿಗೆ ಹೋಗಿ ತಿಮ್ಮಪ್ಪ ಹೋಟೆಲಲ್ಲಿ ಊಟ ಮಾಡಿ ಅಲ್ಲಿಂದ ವಾಪಸ್ ಮತ್ತೆ ಸ್ಟೇಗೆ ಬಂದು ರೆಡಿಯಾಗಿ ರಿಸೆಪ್ಷನಿಗೆ ಹೋಗೋದು ಅಂತ ಅಂದ್ಕೊಂಡಿದ್ದೀವಿ. ತಿಮ್ಮಪ್ಪ ಹೋಟೆಲ್ ಉಡುಪಿಯಲ್ಲೇ ಬೆಸ್ಟ್ ಹೋಟೆಲ್ ಅಂತ ಹೇಳ್ಬೋದು. ನಾನು ಲಾಸ್ಟ್ ಟೈಮ್ ಏನೇನು ತೊಗೊಂಡಿದ್ದೆಲ್ಲ ಅದನ್ನೇ ಸೇಮ್ ಈ ಸಲಿನೂ ತೊಗೊಂಡೆ. ಇಲ್ಲಿ ಪ್ರಾನ್ಸ್ ಪೆಪ್ಪರ್ ಡ್ರೈ ಹಾಗೆ ಅಂಜಲ್ ಫ್ರೈ ಮಸ್ಟ್ ಟ್ರೈ ಅಂತ ಹೇಳ್ಬೋದು. ಅಲ್ಲಿಂದ ವಾಪಸ್ ಬಂದು ನಾನೊಂದು ಮೂವಿ ನೋಡಿದೆ. ಮೂವಿ ನೋಡಿ ಸಂಜೆ ಮತ್ತೆ ಸ್ವಲ್ಪ ಬೀಚಿಗೆ ಹೋಗೋಣ ಅಂತ ಇವಾಗ ಬೀಚಿಗೆ ಹೋಗ್ತಾ ಇದ್ದೀನಿ. ಟೈಮ್ ಸುಮಾರು ಒಂದು 4:30 5 ಗಂಟೆ ಆಗಿತ್ತು. ನಾವೊಂದು 16 ಜನ ಸ್ಟೇ ಇದೇ ಸ್ಟೇ ಎಲ್ಲ ಉಳ್ಕೊಂಡಿದ್ವಿ. ಸೊ ಎಲ್ಲರೂ ರೆಡಿಯಾಗಿ ಹೋಗೋದು ಲೇಟ್ ಆಗುತ್ತಲ್ಲ, ಸೊ ಹಾಗಾಗಿ ತುಂಬ ಟೈಮ್ ಇತ್ತು ನನಗೆ. ಎಲ್ಲರೂ ಸ್ವಲ್ಪ ಬೀಚಲ್ಲಿ ಆಟ ಆಡಿದರು, ಬಟ್ ನಾನು ಬೀಚಲ್ಲೆಲ್ಲ ಆಟ ಆಡೋಕ್ಕೆ ಹೋಗಲಿಲ್ಲ. ಹಾಗೆ ಬೀಚ್ ವಾಕ್ ಮಾಡಿದೆ. ನಂಗೆ ಬೀಚ್ ವಾಕ್ ಮಾಡ್ತಾ ಇಲ್ಲೊಂದೇನೋ ಕಾಣಿಸ್ತು, ನಂಗೆ ಅದು ತುಂಬ ಸ್ಟ್ರೇಂಜ್ ಅಂತ ಅನಿಸ್ತು. ಇದ್ರ ಬಗ್ಗೆ ಕೇಳಿದ್ದೆ ನಾನು, ಬಟ್ ಇದು ಏನಕ್ಕೆ ಮಾಡ್ತಾರಂತ ನಿಜವಾಗ್ಲೂ ಗೊತ್ತಿಲ್ಲ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಲೆಮನ್ನು ಹಾಗೆ ಸುಮ್ಮನೆ ಏನು ಈ ಕೆಂಪು ಮೆಣಸಿನ್ಕಾಯಿ ಈ ಥರ ನೋಡ್ಬೋದು ನೀವು, ಲೆಮನ್ ಹೇಗೆ ಕಟ್ ಮಾಡಿಟ್ಟಿದ್ದಾರೆ ಅಂತ. ಈಗ ಇನ್ನೂ ಫ್ರೆಶ್ ಆಗಿರೋ ಕಟ್ ಮಾಡಿರೋ ಅಂಥ ಒಂದು ಲೆಮನ್ಗಳನ್ನು ನಾನು ನೋಡಿದೆ. ಇದನ್ನ ನಾನು ಮುಟ್ಟಕ್ಕೆ ಹೋಗಲಿಲ್ಲ, ಹಾಗೆ ನನ್ನ ಜೊತೆ ಇರೋರ್ಗೂ ನೀನು ಟಚ್ ಮಾಡಬೇಡಿ ಅಂತಲೇ ಹೇಳಿದೆ. ಬಟ್ ಇದು ನಂಗೆ ಯಾಕೆ ಈ ಥರ ಮಾಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಇನ್ ಕೇಸ್ ನಿಮಗೇನಾದರೂ ಗೊತ್ತಿದ್ದರೆ ಯಾಕೆ ಈ ಲೆಮನ್ನ ಕಟ್ ಮಾಡಿಟ್ಟಿದ್ದಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಗೊತ್ತಾಗತ್ತೆ. ಹಾಗೆ ಈ ಕಾಗೆ ನೋಡ್ತಾ ಇರ್ಬೋದು ನೀವು, ಅದೆಷ್ಟು ಚೆನ್ನಾಗಿ ಬೀಚಲ್ಲಿ ಎಂಜಾಯ್ ಮಾಡ್ತಾ ಇದೆ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇತ್ತು. ನಾನು ಅದನ್ನೇ ಫಾಲೋ ಮಾಡ್ತಾ ಇದ್ದೆ, ಅದಾದರೆ ಹೆದರ್ಕೊಳ್ಳೇ ಇಲ್ಲ ಅದು.
ಒಂದು ಸ್ವಲ್ಪ ಹೊತ್ತು ಬೀಚಲ್ಲಿ ಇದ್ಮೇಲೆ ನಾನು ಅಕ್ಕಂಗೆ ವೀಡಿಯೋ ಕಾಲ್ ಮಾಡಿದ್ದೆ. ಹಾಗೆ ನನ್ನ ಅಕ್ಕನ ಮಗ ಆರ್ಯವ್ ಹತ್ರ ಮಾತಾಡಿದೆ. ಅವನಿಗೆ ಕೂಡ ಬೀಚನ್ನು ತೋರಿಸ್ದೆ. ಅವ್ನು ಐಸ್ ಕ್ರೀಮ್ ತಿಂತಾ ಇದ್ದ ವೀಡಿಯೋ ಕಾಲಲ್ಲಿ. ಅವನಿಗೆ ಬೀಚ್ ಅಂದರೆ ತುಂಬ ಇಷ್ಟ, ಹಾಗೆ ಐಸ್ ಕ್ರೀಮ್ ಅಂದ್ರೂ ತುಂಬ ಇಷ್ಟ. ಅವ್ನು ನನಗೆ ಕಿಕ್ಕಿ ಕಿಕ್ಕಿ ಅಂತ ಕರೀತಾ ಇದ್ದ. ಸೊ ಅವನಿಗೂ ಬೀಚ್ ತೋರಿಸಿ ಅವನಿಗೂ ಬಾಯ್ ಮಾಡಿದೆ. ಹಾಗೆ ಈ ಮರಳಲ್ಲಿ ಚಿಕ್ಕ ಚಿಕ್ಕ ಏಡಿ ಮರಿಗಳಿತ್ತು, ತುಂಬ ಇತ್ತು. ನನಗಂತೂ ಅದನ್ನ ನೋಡಬೇಕು ಅಂತ ಅಂದರೆ ಅದು ಯಾವುದು ಸಿಗ್ತಾನೇ ಇರಲಿಲ್ಲ. ಎಲ್ಲದು ಹೋಗ್ಬಿಟ್ಟು ಆ ಹೋಲೊಳಗಡೆ ಹೋಗ್ಬಿಡೋದು. ಒಂದು ಯಾವುದೋ ಒಂದು ಸಿಕ್ತು ಇದೆ. ಸೊ ಇದನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ. ಸುಮಾರು ಒಂದು 5:30 5:45ಗೆ ವಾಪಸ್ ನಾನು ರೂಮಿಗೆ ಹೋಗ್ತಾ ಇದ್ದೀನಿ ಇವಾಗ. ಯಾಕಂದರೆ ರೆಡಿ ಆಗಬೇಕು. ನಾನು ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಸ್ಯಾರಿ ತೊಗೊಂಡು ಬಂದಿದ್ದೀನಿ. ನಾವು ಎಲ್ಲರೂ ರೆಡಿಯಾಗಿ ಸ್ಟೇಯಿಂದ ಒಂದು 7, 7:15 ಹಾಗೆ ಹೊರಟ್ವಿ. ಸೊ ಅಲ್ಲಿಗೆ ಹೋಗೋಕ್ಕೂ ಸರಿ ಹೋಗುತ್ತೆ ಅಂತ. ಕಲ್ಯಾಣ ಮಂಟಪ ಬಂದುಬಿಟ್ಟು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಇದೆಯಲ್ಲ, ಅದ್ರ ಪಕ್ಕನೇ ಉಡುಪಿಯಲ್ಲಿ. ಇವತ್ತು ರಿಸೆಪ್ಷನ್ ಕಮ್ ಎಂಗೇಜ್ಮೆಂಟ್ ಎರಡೂ ಇತ್ತು. ಹಾಗೆ ಅವ್ರು ಶಾಸ್ತ್ರಗಳೆಲ್ಲ ಮಾಡ್ತಾಯಿದ್ರು. ನೀವು ನೋಡ್ಬೋದು, ನಾನು ಈ ಸ್ಯಾರಿ ಹಾಕ್ಕೊಂಡಿದ್ದೆ. ಇದು ಪರ್ಪಲ್ ಆರ್ ವೈಲೆಟ್ ಮಿಕ್ಸ್ ಆ ಥರ ಕಲರು, ಒಂಥರ ವೈನ್ ಅಥವಾ ಎಗ್ ಪ್ಲ್ಯಾಂಟ್ ಅಂತ ಹೇಳ್ಬೋದು ಕಲರ್ದು ಪರ್ಫೆಕ್ಟ್ ಹೇಳಬೇಕಂದ್ರೆ. ಹಾಗೆ ಇಲ್ಲಿ ಪಕ್ಕದಲ್ಲೇ ದೇವಸ್ಥಾನ ಇತ್ತು. ಸೊ ನಾನು ಅದಕ್ಕೆ ಹೋಗಲಿಲ್ಲ, ಹೊರಗಡೆಯಿಂದನೇ ಕೈ ಮುಗ್ದೆ. Because ಮಧ್ಯಾಹ್ನ ನಾನು ಮೀನು ತಿಂದಿದ್ದೆ ಅಲ್ವಾ, ಅಂದರೆ ನಾನ್ ವೆಜ್ ತಿಂದಿದ್ದೆ. ಸೊ ಹಾಗಾಗಿ ನಾನು ದೇವಸ್ಥಾನದ ಒಳಗೆ ಹೋಗಲಿಲ್ಲ. ಹಾಗೆ ನನಗೆ ಈ ಸ್ಯಾರಿ ಹಾಕಿದಾಗ ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇಷ್ಟೇ ಕ್ಲಿಪ್ಸ್ ಇರೋದು. ಹೇಗಿದೆ ಹೇಳಿ ಕಮೆಂಟಲ್ಲಿ ಈ ಸ್ಯಾರಿ. ಇಲ್ಲಿ ನೈಟ್ ರಿಸೆಪ್ಷನ್ ಮುಗಿಸ್ಕೊಂಡು ಊಟ ಮಾಡಿಕೊಂಡು ವಾಪಸ್ ಬಂದ್ವಿ ನಾವು ಸ್ಟೇಗೆ. ಆ್ಯಕ್ಚುಲಿ ನಾನು ಅದನ್ನ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ನಾವು ನೈಟ್ ಸ್ಟೇಗೆ ಬರ್ತಾ ಆಲ್ಮೋಸ್ಟ್ 10 o'clock ಆಗಿತ್ತು. ಅಲ್ಲೇ ಊಟ ಮಾಡಿಕೊಂಡು ಬಂದು ಮಲಗಿದ್ವಿ.
Guys, good morning. Time ಇವಾಗ 8 o'clock ಆಗಿದೆ. ಇವತ್ತು ಸಂಡೇ, ಇವತ್ತು ಮದುವೆ ಇರೋದು. ಸೊ ಇವಾಗ ರೆಡಿಯಾಗಿ ಹೋಗ್ಬೇಕು ನಾವು. ನಿನ್ನೆ ಎಲ್ಲರೂ ಇದ್ದರು, ಸೊ ಹಾಗಾಗಿ ನಾನು ಹೆಚ್ಚು ಕ್ಲಿಪ್ಸ್ ತೊಗೊಳಕ್ಕೆ ಹೋಗಲಿಲ್ಲ. ಅಲ್ಲಿ ಮದುವೆ ಮನೆದು ಒಂದೆರಡು ಕ್ಲಿಪ್ ತೊಗೊಂಡೆ ಅಷ್ಟೇ. ಆಮೇಲೆ ಊಟ ಮಾಡ್ಕೊಂಡು ವಾಪಸ್ ನಾವು ಇಲ್ಲಿಗೆ ಬಂದುಬಿಟ್ವಿ. I mean ಸ್ವಲ್ಪ ಕತ್ತಲಾಗಿತ್ತು, ಸೊ ಹಾಗಾಗಿ ನಾವು ಬೇಗ ಅಂದರೆ ಏನೂ ವೀಡಿಯೋ ಶೂಟ್ ಮಾಡಲಿಲ್ಲ. ಸೇಮ್ ಇಲ್ಲಿಂದ ನಮ್ಮದು ಏನು ಬೀಜಾಡಿಯಿಂದ ಉಡುಪಿಗೆ ಹೋದ್ವಿ, ಅಲ್ಲಿ ರಿಸೆಪ್ಷನ್ ಇತ್ತು. ಆ್ಯಕ್ಚುಲಿ ಟೆಂಪಲ್ ಪಕ್ಕನೇ ಇರೋದು ಕಲ್ಯಾಣ ಮಂಟಪ. ಬಟ್ ಟೆಂಪಲ್ ಒಳಗೆ ಹೋಗಲಿಲ್ಲ ನಾನು, because fish ಎಲ್ಲ ತಿಂದಿದ್ವಲ್ಲ ಮಧ್ಯಾಹ್ನ. ಸೊ ಹಾಗಾಗಿ ಹೊರಗಡೆಯಿಂದನೇ ಕೈ ಮುಗ್ದು ಇದನ್ನು ರಿಸೆಪ್ಷನ್ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಇಲ್ಲಿಗೆ ಬಂದೆ. ಹಾಗೆ ನನಗೆ ಲಾಸ್ಟ್ ಟೈಮ್ ಉಡುಪಿಗೆ ಬಂದಿದ್ದು ನೆನಪೆಲ್ಲ ಆಗ್ತಾಯಿತ್ತು. ಚೆನ್ನಾಗಿದೆ ಇಲ್ಲೂ ಅಷ್ಟೇ, ಬೀಚ್ ಹತ್ರನೇ ಇರೋದ್ರಿಂದ ನಿನ್ನೆ ಬೀಚಿಗೆ ಕೂಡ ಹೋಗಿದ್ವಿ ನಾವು ರಿಸೆಪ್ಷನಿಗೆ ಹೋಗೋ ಮುಂಚೆ. ನಾನು ಬೀಚಲ್ಲೆಲ್ಲ ಆಡಲಿಲ್ಲ, ಬಟ್ ಎಂಜಾಯ್ ಮಾಡಿ. ಇಲ್ಲಿ ಸ್ಟೇಯಲ್ಲೇ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಇದೆ, ಬಟ್ 10 o'clock ಒಳಗಡೆ ಬನ್ನಿ ಅಂತ ಹೇಳಿದ್ದಾರೆ.
ಹಾಗೆ ನಂದು ಮಾರ್ನಿಂಗ್ ವಾಯ್ಸು ಸ್ವಲ್ಪ ಸರಿ ಇಲ್ಲ, ಅದನ್ನ ಸ್ವಲ್ಪ ಇಗ್ನೋರ್ ಮಾಡಿ. ನಿಮಗೆ ನೆನಪಿದೆಯೋ ಇಲ್ಲ ಗೊತ್ತಿಲ್ಲ, ನನ್ನ ಫಸ್ಟ್ ವ್ಲಾಗ್ ನಾನು ಫೆಬ್ರವರಿಯಲ್ಲೇ ಹಾಕಿದ್ದು. ಅದು ಕೂಡ ಮದುವೆ ವ್ಲಾಗು, ಅದು ನನ್ನ ಫ್ರೆಂಡಿಂದು. ಅದು ನಂದು ಫಸ್ಟ್ ವ್ಲಾಗ್ ಆಗಿತ್ತು ಈ ಚಾನಲಲ್ಲಿ. ಸೊ ಇವಾಗೂ ಮದುವೆಗೆ ಬಂದಿದ್ದೀನಿ. ನನಗಂತೂ ತುಂಬ ಹಳೇದೆಲ್ಲ ನೆನಪಾಗ್ತಾ ಇದೆ, ನನ್ನ ಚಾನಲ್ ಸ್ಟಾರ್ಟ್ ಮಾಡಿರೋ ನೆನಪಾಗ್ತಾ ಇದೆ. ಸೊ ಇವಾಗ ಆಲ್ಮೋಸ್ಟ್ ನನಗೆ 2000 ಸಬ್ಸ್ಕ್ರೈಬರ್ಸ್ ಆಗಿದ್ದೀರ. ಎಲ್ಲರಿಗೂ ತುಂಬ thank you. Because 1 ಇಯರಲ್ಲಿ 2000 subscribers ನಿಮ್ಮಿಂದ ಸಾಧ್ಯ ಆಯಿತು. ಯಾರೆಲ್ಲ ನನಗೆ ಇಲ್ಲಿ ತನಕ ಆಲ್ಮೋಸ್ಟ್ ನಂದು 1 ಇಯರ್ ಆಯಿತು ಚಾನಲ್ ಸ್ಟಾರ್ಟ್ ಮಾಡಿ. ಸೊ ಇಲ್ಲಿ ತನಕ ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮಗೆಲ್ಲರಿಗೂ ತುಂಬ thanks. Okay, ಇವಾಗ ನಾನು ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ರೆಡಿಯಾಗಿ ತೋರಿಸ್ತೀನಿ ನಿಮಗೆ.
ನಾನು ಹೋಗೋಷ್ಟರಲ್ಲಿ ತಿಂಡಿ ಇನ್ನೇನು ಕ್ಲೋಸ್ ಆಗ್ತಾಯಿತ್ತು, ಅಷ್ಟರಲ್ಲಿ ತಿಂಡಿ ತಿನ್ಕೊಂಡು ಬಂದೆ. ತಿಂಡಿಗೆ ಇಡ್ಲಿ, ವಡೆ, ಹಾಗೆ ಉಪ್ಪಿಟ್ಟು ಮತ್ತು ಕೇಸರಿಬಾತ್ ಕೊಟ್ಟಿದ್ದರು. ತಿಂಡಿ ಜೊತೆ ಒಂದು ಕಾಫಿನೂ ಕುಡ್ದೆ ನಾನು. ತಿಂಡಿ ತಿಂದ್ಕೊಂಡು ಬಂದು ರೆಡಿ ಆದೆ. ಇವತ್ತು ನಾನು ರೆಡ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೀನಿ, ರೆಡ್ ಅಥವಾ ಮರೂನ್ ಅಂತ ಹೇಳ್ಬೋದು. ಹಾಗೆ ಇದಕ್ಕೆ ಬ್ಲ್ಯಾಕ್ ಕಲರ್ ಬ್ಲೌಸ್ ಹಾಕಿದ್ದೀನಿ. ಈ ಸ್ಯಾರಿ ಅಥವಾ ಬ್ಲೌಸ್ ಲಿಂಕ್ ಏನಾದರೂ ನಿಮಗೆ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇದನ್ನ ಆನ್ಲೈನಲ್ಲೇ ತೊಗೊಂಡಿರೋದು ನಾನು. ಇದು ಕಾಟನ್ ಸ್ಯಾರಿ. ಸೊ ಈ ಶೆಕೆಗೆಲ್ಲ ಇದು ತುಂಬ ಚೆನ್ನಾಗಿರುತ್ತೆ, ನೀಟಾಗಿ ನಮಗೆ ವೇರ್ ಮಾಡ್ಬೋದು, ಹೆವಿ ಅಂತ ಅನಿಸಲ್ಲ. ಹಾಗೆ ಈ ಸ್ಯಾರಿ ಹೇಗೆ ಕಾಣಿಸ್ತಾ ಇದೆ ಅಂತಲೂ ಕಮೆಂಟ್ ಮಾಡಿ. ಎರಡರಲ್ಲಿ ಯಾವ ಸ್ಯಾರಿ ನಂಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿ. ನಾವು ಇಲ್ಲಿ ಸ್ಟೇಲೇ ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡು ನಾವು ಹೊರಟ್ವಿ, ಚೆಕ್ಔಟ್ ಮಾಡಿ ಹೊರಟ್ವಿ ನಾವು ಇವಾಗ ಮದುವೆ ಮನೆಗೆ. ಮದುವೆ ಮನೆಗೆ ಹೋಗೋಕ್ಕಿಂತ ಮುಂಚೆ ನಾವೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಆನ್ the ವೇನೇ ಇದೆ ದೇವಸ್ಥಾನ. ಇದೇ ನೋಡಿ ಆನೆಗುಡ್ಡೆ ಶ್ರೀ ವಿನಾಯಕ ದೇವಸ್ಥಾನ. ಇದು ಆನ್ the ವೇನೇ ಸಿಗುತ್ತೆ ನಮಗೆ. ಅಲ್ಲಿಗೆ ಹೋಗಿದ್ವಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಪುರಾಣಗಳ ಪ್ರಕಾರ ಈ ಕ್ಷೇತ್ರದಲ್ಲಿ ಹಿಂದೆ ಬರಗಾಲ ಬಂದಿತ್ತಂತೆ. ಆಗ ಅಗಸ್ತ್ಯ ಮುನಿಗಳು ವರುಣನ ಮನವೊಲಿಸ್ಲಿಕ್ಕೆ ಇಲ್ಲಿ ಒಂದು ಯಜ್ಞವನ್ನು ಮಾಡ್ತಾರೆ. ಆದರೆ ಕುಂಭಾಸುರ ಎಂಬ ರಾಕ್ಷಸ ಈ ಯಜ್ಞನ ಭಂಗಗೊಳಿಸ್ಲಿಕ್ಕೆ ಋಷಿಗಳಿಗೆ ತುಂಬ ಹಿಂಸೆ ಕೊಡ್ತಾನೆ. ಆ ಸಮಯದಲ್ಲಿ ಋಷಿಗಳನ್ನ ಕಾಪಾಡಲಿಕ್ಕೆ ಭೀಮ ಗಣೇಶನಿಂದ ವರವಾಗಿ ಪಡೆದ ಒಂದು ಗದೆಯಿಂದ ಈ ರಾಕ್ಷಸನ ಸಂಹಾರ ಮಾಡ್ತಾನೆ. ಹಾಗೆ ಈ ಕಥೆಯಲ್ಲಿ ಇನ್ನೊಂದು ರೀತಿ ಕೂಡ ಇದೆ. ಯಾವಾಗ ಭೀಮ ಮತ್ತು ಕುಂಭಾಸುರ ಯುದ್ಧವನ್ನು ಪ್ರಾರಂಭಿಸ್ತಾರೋ, ಒಂದು ಸಮಯದಲ್ಲಿ ರಾಕ್ಷಸನೇ ಜಯಶಾಲಿ ಆಗುವಂತ ಸಂದರ್ಭ ಬಂದಾಗ ಒಂದು ಅಶರೀರವಾಣಿ ಕೇಳಿಸುತ್ತೆ. ಭೀಮ ಮನಸ್ಸಲ್ಲೇ ಗಣೇಶನನ್ನ ಬೇಡ್ಕೊಳ್ತಾನೆ. ಪ್ರಸಾದದ ರೂಪದಲ್ಲಿರುವ ಖಡ್ಗವನ್ನು ಧರಿಸಿ ರಾಕ್ಷಸನ ಸಂಹಾರ ಮಾಡ್ತಾನೆ. ಹಾಗೆ ಇನ್ನುಳಿದ ರಾಕ್ಷಸರ ಸಂಹಾರ ಕೂಡ ಮಾಡ್ತಾನೆ. ಖಡ್ಗ ಧರಿಸಿ ರಾಕ್ಷಸನ ಸಂಹಾರ ಮಾಡಿದ್ಕೆ ಈ ಕ್ಷೇತ್ರಕ್ಕೆ ಕುಂಭಾಸಿ ಅಂತ ಹೆಸರು ಬಂತು. ಕುಂಭ ಪ್ಲಸ್ ಹಸಿ, ಹಸಿ ಅಂದ್ರೆ ಖಡ್ಗ ಅಂತೆ. ಹಾಗೆ ಈ ದೇವಸ್ಥಾನಕ್ಕೆ ಡ್ರೆಸ್ ಕೋಡ್ ಇದೆ. ನೀವು ಶಾರ್ಟ್ಸ್ ಎಲ್ಲ ಹಾಕೊಂಡು ಬಂದ್ರೆ ಬಿಡಲ್ಲ, ಹುಡುಗರಿಗಾಗ್ಲಿ ಹುಡುಗಿರ್ ಜೀನ್ಸ್ ಹಾಕಿದ್ರು ಬಿಡಲ್ಲ.
ಉಡುಪಿಯಲ್ಲಿ ತುಂಬಾ ದೇವಸ್ಥಾನಗಳಿದೆ. ಹಾಗೆ ನೀವು ಇನ್ ಕೇಸ್ ಉಡುಪಿಗೆ ಬಂದರೆ ಈ ದೇವಸ್ಥಾನಕ್ಕೂ ಖಂಡಿತ ಒಂದ್ಸತಿ ಹೋಗಿ ಬನ್ನಿ. ಬೆಳಗ್ಗೆ 6 ಗಂಟೆಯಿಂದ ಸಂಜೆ 8:30 ತನಕ ಓಪನ್ ಇರುತ್ತೆ ಈ ದೇವಸ್ಥಾನ. ನಾವಿಲ್ಲಿ ಗಣೇಶನ ದರ್ಶನ ಪಡೆದು ವಾಪಸ್ ಇವಾಗ ಹೋಗ್ತಾ ಇದ್ದೀವಿ ಮದುವೆಗೆ. ನಾವು ನಿನ್ನೆ ಇಲ್ಲಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಅಂದರೆ ಮದುವೆ ಮನೆ ಪಕ್ಕದಲ್ಲಿರುವಂಥ ದೇವಸ್ಥಾನಕ್ಕೆ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಇವತ್ತು ಹೋಗಿ ಆಶೀರ್ವಾದ ತೊಗೊಂಡು ಬಂದ್ವಿ. ನಾವಿಲ್ಲಿಗೆ ರೀಚ್ ಆಗೋ 10 ಮಿನಿಟ್ಸ್ ಮುಂಚೆ ತಾಳಿ ಕಟ್ಟಾಗಿ ಹೋಗ್ಬಿಟ್ಟಿತ್ತು. ನಾವು ಮದುಮಕ್ಳಿಗೆ ಇಬ್ಬರಿಗೂ ವಿಶ್ ಮಾಡಿ ಡೈರೆಕ್ಟ್ ಊಟಕ್ಕೆ ಹೋದ್ವಿ. ಲೇಟ್ ಆಯಿತು ಊಟ ಮಾಡಿದ್ದು, ಆಲ್ಮೋಸ್ಟ್ ಒಂದು 2-2:15 ಆಗಿತ್ತು. ನಾನಿವತ್ತು ಬಸ್ ಬುಕ್ ಮಾಡಿದ್ದೆ, ಅಂದರೆ KSRTC, ಅದು ಮಧ್ಯರಾತ್ರಿ ರೀಚ್ ಆಗೋದಿತ್ತು. ಬಟ್ ನನ್ನ ಪುಣ್ಯಕ್ಕೆ ಫ್ರೆಂಡ್ ಒಬ್ಬರು ಸಿಕ್ಕರು, ಅವರು ಬ್ಯಾಂಗ್ಳೂರಿಗೆ ಹೋಗ್ತಾಯಿದ್ರು. ಸೊ ಅವರು ಮದುವೆಗೆ ಬಂದಿರೋರೆ. ಸೊ ಅವ್ರ ಗಾಡಿಯಲ್ಲೇ ಇವಾಗ ಹೋಗ್ತಾ ಇದ್ದೀನಿ. ಇಲ್ಲೇ ಛತ್ರದಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ, because ಸ್ಯಾರಿಯಲ್ಲಿ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂತ. ಫ್ರೆಂಡ್ಸ್ ಜೊತೆ ಬೆಂಗಳೂರಿಗೆ ಹೋಗಿದ್ದು ತುಂಬ ಚೆನ್ನಾಗಿತ್ತು, because ನಾವು ಎಂಜಾಯ್ ಮಾಡಿಕೊಂಡು ಮಾತಾಡಿಕೊಂಡು ಆರಾಮಾಗಿ ಹೋದ್ವಿ. ನಾವು ಉಡುಪಿಯಿಂದ ಬೆಂಗಳೂರಿಗೆ ಆಗುಂಬೆ, ತೀರ್ಥಹಳ್ಳಿ, ಶಿವಮೊಗ್ಗ ಹಾಗೆ ಚಿತ್ರದುರ್ಗ ಆ ರೂಟಲ್ಲಿ ಹೋದ್ವಿ. ಹಾಗೆ ನೀವು ನೋಡ್ಬೋದು ಇಲ್ಲಿ ಆಗುಂಬೆ ಘಾಟ್ ತುಂಬ ಒಂದು 15 ಮಿನಿಟ್ಸ್ ಇದೆ, ಬಟ್ ತುಂಬ ಇಲ್ಲಿ ಕಷ್ಟ ಅಲ್ವಾ ಗಾಡಿ ಓಡಿಸೋದೆಲ್ಲ. ಹಾಗೆ ಇಲ್ಲಿ ಮಂಗಗಳು ಕೂಡ ಜಾಸ್ತಿ ರೋಡಲ್ಲೇ ಓಡಾಡ್ತಾ ಇರ್ತವೆ. ಹಾಗೆ ರೋಡ್ ಕೂಡ ತುಂಬ ಚಿಕ್ಕದು, ತುಂಬ ಕೇರ್ಫುಲ್ಲಾಗಿ ಓಡಿಸ್ಬೇಕು. ನಂಗೆ ಈ ಥರ ಘಾಟಿ ಎಲ್ಲ ಇದ್ದರೆ ಮೋಷನ್ ಸಿಕ್ನೆಸ್ ಆಗುತ್ತೆ, ಅಂದರೆ ಒಂಥರ ವಾಮಿಟ್ ಬರೋ ಥರ ಫೀಲ್ ಆಗೋದು, ತಲೆನೋವು ಬರೋದು ಆಗುತ್ತೆ. ಸೊ ಹಾಗಾಗಿ ನಾನು ಕಣ್ಮುಚ್ಕೊಂಡು ಮಲ್ಕೊಳ್ತೀನಿ. ಇದಕ್ಕೆ ಅಂತಲೇ ಸುಮಾರು ವೀಡಿಯೋಸು, ಗ್ಲಾಸಸ್ ಎಲ್ಲ ಬರುತ್ತೆ, ನೀವು ಕೂಡ ಇದನ್ನು ಫಾಲೋ ಮಾಡ್ಬೋದು, ಕಣ್ಮುಚ್ಕೊಂಡು ಮಲ್ಕೊಳ್ಳೋದು. ನಾವೀಗ ಆನ್ the way ಇಲ್ಲೇ ಆಗುಂಬೆ ಘಾಟದ್ದು ವ್ಯೂ ಪಾಯಿಂಟ್ ಇದೆ ಅಲ್ಲ, ಅಲ್ಲಿಗೆ ಹೋದ್ವಿ. ಬಟ್ ಸನ್ಸೆಟ್ ಇನ್ನೂ ಆಗಿರಲಿಲ್ಲ. ನಾವು ಸ್ವಲ್ಪ ಹೊತ್ತು ಇಲ್ಲೇ ನೋಡಿಕೊಂಡು ಹಾಗೆ ಒಂದು 5 ಮಿನಿಟ್ಸ್ ಅಷ್ಟೇ ನಾವು ರೋಡಲ್ಲೇ ಪಾರ್ಕ್ ಮಾಡಿದ್ವಿ ಗಾಡಿನ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇಲ್ಲಿ ಇನ್ ಕೇಸ್ ಇನ್ನೊಂದು ಸ್ವಲ್ಪ ಹೊತ್ತಾಗಿದ್ರೆ ಸನ್ಸೆಟ್ ತುಂಬ ಚೆನ್ನಾಗಿ ಕಾಣಿಸಿರೋದು, ಬಟ್ ನಮಗೆ ಟೈಮ್ ಆಗುತ್ತಲ್ವ, ಹಾಗಾಗಿ ನಾವು ಹೊರಟ್ವಿ ಬೇಗನೆ. ಹಾಗೆ ನಾನು ಅವಾಗಲೇ ಹೇಳಿದಾಗ ಇಲ್ಲಿ ತುಂಬ ಮಂಗಗಳಿದ್ವು. ಅಂದರೆ ಇಲ್ಲಿ ಯಾವುದೋ ಒಂದು ಚಿಕ್ಕ ಮಗು ಬಂತು, ಅವಳ್ದು 2 ಡೈರಿ ಮಿಲ್ಕ್ ಚಾಕ್ಲೇಟು ಹಾಗೆ 2 ಬಿಸ್ಕೆಟ್ ಎಲ್ಲದೂ ಕೈಲಿದ್ದಿದ್ದೆಲ್ಲ ಇಸ್ಕೊಂಡ್ಬಿಡ್ತು. ನೀವು ನೋಡ್ತಾ ಇರ್ಬೋದು ಹೇಗೆ ತಿಂತಾ ಇದೆ ಅಂತ. ಆ ಮಗು ಫುಲ್ ಅಳ್ತಾ ಇತ್ತು. ನನಗಂತೂ ನೋಡಿ ಏನು ಮಾಡೋದು ಪಾಪ, ನಗೋದು ಅಳೋದು ಅಂತ ಒಂದು ಗೊತ್ತಾಗ್ತಾ ಇರಲಿಲ್ಲ. ಆ್ಯಕ್ಚುಲಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಈ ಥರ ಮಂಗಗಳಿಗೆ ಅಥವಾ ಪ್ರಾಣಿಗಳಿಗೇನು ಫೀಡ್ ಮಾಡಬೇಡಿ ಅಂತ. ಯಾಕಂದರೆ ಅದು ಫೀಡ್ ಮಾಡ್ತಾರೆ ಅಂತ ರೋಡ್ ಹತ್ರ ಬಂದು ಸುಮಾರು ಆಕ್ಸಿಡೆಂಟೆಲ್ಲ ಆಗಿರೋದಿದೆ. ಬಟ್ ಇಲ್ಲಿ ವ್ಯೂ ಪಾಯಿಂಟಲ್ಲಿ ಏನಾಗುತ್ತೆ ಅಂದರೆ ಜನಗಳಿರೋದಕ್ಕೆ ಮಂಕಿ ಬಂದೇ ಬರುತ್ತೆ, ಅವ್ರ ಕೈಲಿರೋದೆಲ್ಲ ಇಸ್ಕೊಳ್ಳುತ್ತೆ. ಹಾಗೆ ಇಲ್ಲೇ ಆನ್ the way coffee ಕುಡಿಯೋಕ್ಕಂತ ನಿಲ್ಲಿಸಿದ್ರು, ನಾನೇನು ಕುಡಿಲಿಲ್ಲ, ಜಸ್ಟ್ ಇಲ್ಲಿ ಒಂದು ಸಣ್ಣ ಕ್ಲಿಪ್ ತೊಗೊಂಡೆ ಅಷ್ಟೇ. ಹಾಗೆ ನಾನು ಶಿವಮೊಗ್ಗ ಮೇಲೆ ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ ಅಂತ ಅಮ್ಮಂಗೆ ಹೇಳಿದಾಗ ಅವ್ರು ಇಲ್ಲಿಗೆ ಬಂದುಬಿಡು, ಮನೆಗೆ ಹತ್ತಿರ ಆಗುತ್ತೆ ಹಾಗೆ ಹೇಗೆ ಅಂತ ಹೇಳಿದರು. ಬಟ್ ನಾನು ಲ್ಯಾಪ್ಟಾಪ್ ತೊಗೊಂಡು ಹೋಗಿರಲಿಲ್ಲ, ಇಲ್ಲಾಂದರೆ ನಂಗೆ ಮನೆಗೆ ಹೋಗ್ಬೇಕಂತ ತುಂಬ ಅನಿಸ್ತಾ ಇತ್ತು. ಯಾಕಂದರೆ ನಮ್ಮ ಮನೆಗೆ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಸೊ ಹಾಗಾಗಿ ನಾನು ಹೋಗೋಣ, ಅಕ್ಕ ಪಾಪು ಎಲ್ಲ ಬಂದಿದ್ರು. ಸೊ ಆಗ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೆ. ಇಲ್ಲಿ ಶಿವಮೊಗ್ಗ ತನಕ ಬಂದು ಇಷ್ಟು ಹತ್ತಿರ ಬಂದು ಮನೆಗೆ ಹೋಗದೆ ವಾಪಸ್ ಬೆಂಗಳೂರಿಗೆ ಹೋಗ್ಬೇಕಂದಾಗ ಸ್ವಲ್ಪ ಬೇಜಾರಾಗುತ್ತಲ್ವಾ. ಬಟ್ ಮದುವೆಗೆ ಅಟೆಂಡ್ ಮಾಡೋಕ್ಕಾಗಿ ಬಂದಿದ್ದು ನಾನು. ಸೊ ಹಾಗಾಗಿ ಲ್ಯಾಪ್ಟಾಪು ಲಗೇಜ್ ಏನೂ ತಂದಿಲ್ಲ ನಾನು. ಯಾರೆಲ್ಲ ಬೆಂಗಳೂರಲ್ಲಿದ್ದು ಜಾಬ್ ಮಾಡ್ತಾ ಇದ್ದೀರಾ, ಹಾಗೆ ಮನೇನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಜವಾಗ್ಲೂ ನಾವು ಒಂದ್ಸಲಿ ಮನೆಯಿಂದ ಆಚೆ ಓದೋಕ್ಕಂತ ಬರ್ತೀವಿ, ಅದಾದಮೇಲೆ ಕೆಲಸಕ್ಕಾಗಿ ಆಚೆ ಇರ್ತೀವಿ. ಸೊ ಆವಾಗ ನಾವು ಮನೆಗೆ ಒಂಥರ ನೆಂಟರು ಥರನೇ ಆಗೋಗ್ತೀವಿ. ಸೊ ಅದು ತುಂಬ ಬೇಜಾರಾಗುತ್ತೆ. ನಾವು ಯಾವಾಗೂ ರಜೆ ಇದ್ದಾಗ ಹೋಗ್ತೀವಿ ಮನೆಗೆ, ಊರಿಗೆ. ಬಟ್ ನನ್ನ ವಿಷಯದಲ್ಲಿ ನನಗೊಂದು ಲಕ್ಕಿ ಅಂತ ಅಂದರೆ ನನಗೆ ಮೋಸ್ಟ್ ಆಫ್ the time ನನಗೆ ವರ್ಕ್ ಫ್ರಮ್ ಹೋಮೇ ಇರುತ್ತೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ 2 ಮಂತ್ಸ್ 3 ಮಂತ್ಸ್ ಮನೇಲೇ ಇರ್ತೀನಿ, ಯಾವಾಗೋ ಒಂದ್ಸಲಿ ಬೆಂಗಳೂರಿಗೆ ಹೋಗೋದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಈ ಕ್ರಾಸಲ್ಲಿ ಗಾಳಿ ಆಂಜನೇಯ ದೇವಸ್ಥಾನ ಇದೆ ಶಿವಮೊಗ್ಗದಲ್ಲಿ. ನಾನು ಇಲ್ಲಿಗೆ ತುಂಬ ಸತಿ ಹೋಗ್ಬೇಕು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ, ನಾನು ಇನ್ನೂ ಹೋಗೇ ಇಲ್ಲ ಅಲ್ಲಿ.
ಹಾಗೆ ಇವತ್ತು ಇಂಡಿಯಾ ಮತ್ತು ಪಾಕಿಸ್ತಾನ್ ಮ್ಯಾಚ್ ಇತ್ತಲ್ಲ, ನಾವು ಕಾರಲ್ಲೇ ನೋಡ್ತಾ ಇದ್ವಿ. ನೀವು ಕೂಡ ನೋಡಿದ್ರಿ ಅಂತ ಅಂದ್ಕೊಳ್ತೀನಿ ನಾನು. ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಹಾಗೆ ಎಕ್ಸೈಟಿಂಗ್ ಆಗಿತ್ತು, ಹಾಗೆ ಇಂಡಿಯಾಗೆ ವಿನ್ ಆಯಿತು ಕೂಡ. ನಾವು ಚಿತ್ರದುರ್ಗದಲ್ಲೇ ಊಟ ಮಾಡ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಒಂದು ರೆಸ್ಟೋರೆಂಟು, ರುಚೀಸ್ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಇಲ್ಲಿಗೆ ಬಂದ್ವಿ. ಇಲ್ಲಿ ಊಟ ತುಂಬ ಚೆನ್ನಾಗಿತ್ತು, ಬಟ್ ತುಂಬ ರಶ್ ಇತ್ತು. ನಾವಿಲ್ಲಿ ಊಟ ಮಾಡಿಕೊಂಡು ಮತ್ತೆ ಇನ್ನೊಂದು ಕಡೆ ನಿಲ್ಲಿಸಿದ್ವಿ ಒಂದು ಸಣ್ಣ ಬ್ರೇಕ್ ಥರ. ಆವಾಗ ಇಂಡಿಯಾ ವಿನ್ ಆಯಿತು, ನೀವು ನೋಡ್ಬೋದು ಫುಲ್ ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ತಾಕೂರ್ ಪೇಡ ಇತ್ತು, ಇದು ಧಾರವಾಡ ಅವ್ರದ್ದು. ನಾನು ಲಾಸ್ಟ್ ಟೈಮ್ ಧಾರವಾಡ ಹೋದಾಗ ತಾಕೂರ್ ಪೇಡ ತೊಗೊಂಡಿದ್ದೆ. ಸೊ ಇಲ್ಲೂ ಅವ್ರ ಶಾಪ್ ಇತ್ತು. ತಾಕೂರ್ ಪೇಡ ಒಂದು ಚಿಕ್ಕ ಬಾಕ್ಸ್ ತೊಗೊಂಡೆ. ಹಾಗೆ ಬೆಂಗಳೂರಿಗೂ ಹೋಗಿ ರೀಚ್ ಆದೆ. ಇದೊಂದು ನನ್ನ ಒಂದು ಸಣ್ಣ ಟ್ರಾವೆಲ್ ವ್ಲಾಗ್ ಆಗಿತ್ತು. ನಾನು ನನ್ನ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ನಿಮಗೆ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ನೀವೆಲ್ಲರೂ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಜೈ ಶ್ರೀ ಕೃಷ್ಣ.